ಅವಿಭಜಿತ ಮುದ್ದೇಬಿಹಾಳ್ ತಾಲೂಕಿನ ಸ್ವಾತಂತ್ರ್ಯ ಹೋರಾಟಗಾರರು ಇವರು: Tammajappa K Mirajkar, Revan Siddaiah C Ladimath, Raghavendracharya Joshi, Baba Saheb Makandar, Siddalingappa Nayanagli, Kanakappa Hanumanthappa Valikar, Vasudev Ranganath Katti, Brahmachari ಸ್ವಾತಂತ್ರ್ಯ ಹೋರಾಟಗಾರ, ಶ್ರೀಮತಿ ಮುರುಗವ್ವ, ಶ್ರೀಮತಿ ಶಂಕರವ್ವ, ಶ್ರೀಮತಿ ಶಿವಬಾಯಿ, ಜೆಪಿ ಪೂಜಾರ್, ವೀರಬಸಪ್ಪ ಗುರುಬಸಪ್ಪ ಕುಂಟೋಜಿ, ನಾರಾಯಣಾಚಾರ್ಯ ನಾಗರಹಳ್ಳಿ, ನಂದಪ್ಪ ಬನ್ನಟ್ಟಿ, ಅಪ್ಪಣ್ಣ ತಳವಾರ್, ವೆಂಕಟೇಶ್ ಕೃಷ್ಣಾಚಾರ್ಯ ಮನಗುಳಿ, ಭೀಮರಾಯ ಚಿನ್ನಪ್ಪ ಗೋಗಿ, Venkatappa Hanumanthappa Gurikar, HY Naikodi, HH Bagwan, Somalingappa Dyapur, Virupakshappa Kuntoji, Ramachandra Chitragar, Tammaji Lokre, Krishna Gopal Joshi, Tuljaram Tukaram Uttarkar Davalagi, Nagendrappa M Kapatkar Davalagi, Madivalappa Agasar Davalagi, Gundappagouda Dyapur Davalagi, Shivajappa Kapatkar, Narasingappa Kapatkar, Tuljaram Uttarkar, Kanakappa Daddenavar, Veerabasappa Gurusangappa Kuntoji, Rachaiah Basayya Ulappana Math Talikote, Veerakesari Ramasingha Hajeri Talikote, Gurunath Pukali Talikote, Srishailappa Channappa Masali Talikote, Shivalingappa Salanki Talikote, PH Uppar Talikote, BD Ainapur Talikote, RB Koli Talikote. ಒಟ್ಟಾರೆ ಅವಿಭಜಿತ ಮುದ್ದೇಬಿಹಾಳ್ ತಾಲೂಕಿನಲ್ಲಿ ನಾನು ಸಂಗ್ರಹಿಸಿದಂತೆ 40 ಸ್ವಾತಂತ್ರ್ಯ ಹೋರಾಟಗಾರರ ಹೆಸರನ್ನ ಹಾಗೂ ಇದರಲ್ಲಿ 3ರಿಂದ 4 ಸ್ವಾತಂತ್ರ್ಯ ಹೋರಾಟಗಾರರ ಪರಿವಾರದ ಸದಸ್ಯರೊಂದಿಗೆ ಮಾತನಾಡಿ ಮಾಹಿತಿಯನ್ನ ಪಡೆದಿರುವೆ. ಆ ಮನೆಯ ಸದಸ್ಯರಲ್ಲಿ ಹಿರಿಯರು ಇಲ್ಲ, ಇರುವ ಸದಸ್ಯರಿಗೆ ಹೆಚ್ಚಿನ ಮಾಹಿತಿಯೂ ಇಲ್ಲ. ಇನ್ನು ಉಳಿದ ಸ್ವಾತಂತ್ರ್ಯ ಹೋರಾಟಗಾರರ ಪರಿವಾರಗಳು ಅನೇಕ ನಗರ ಪಟ್ಟಣಗಳನ್ನು ಆಶ್ರಯಿಸಿ ಹೊರಟು ಹೋಗಿವೆ. ಮತ್ತು ಆ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ 3 ಜನ ಮಹಿಳಾ ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ಮಾಹಿತಿ ಸಿಗಲಿಲ್ಲ. ಮಹಿಳಾ ಸ್ವಾತಂತ್ರ್ಯ ಹೋರಾಟಗಾರರು ನಮ್ಮ ತಾಲೂಕಿನಲ್ಲಿ ಇದ್ದರೂ ಅವರ ಕೊಡುಗೆ ಸಹ ಇತ್ತು ಎಂಬುದು ಹೆಮ್ಮೆಯ ಸಂಗತಿಯಾಗಿದೆ. ಇನ್ನು ತಮ್ಮಜಪ್ಪ ಮಿರಜ್ಕರ್, ರೇವಣಸಿದ್ದಯ್ಯ ಲದಿಮಠ್, SS Nayanagli, Babasaheb Makandar, Raghavendracharya Joshi ಪರಿವಾರದ ಸದಸ್ಯರಲ್ಲಿ ಇವತ್ತಿಗೆ ಒಂದು ಕೊರಗು. ಅದೇನೆಂದರೆ ಮುದ್ದೇಬಿಹಾಳ ಪಟ್ಟಣದಲ್ಲಿ ತಾಲೂಕಿನಲ್ಲಿ ಈ ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ಮಾಹಿತಿಯನ್ನು ನೀಡುವ ಯಾವುದೇ ಆಧಾರ ಇಲ್ಲದೇ ಇರುವುದು. ಈ ಹಿಂದೆ ಮುದ್ದೇಬಿಹಾಳ ಪಟ್ಟಣದ ಹಳೆಯ ತಹಶೀಲ್ದಾರ್ ಕಚೇರಿಯಲ್ಲಿ ತಾಲೂಕಿನ ಸ್ವಾತಂತ್ರ್ಯ ಹೋರಾಟಗಾರರ ಹೆಸರಿನ ನಾಮಫಲಕ ಇತ್ತು. ಹೊಸ ತಹಶೀಲ್ದಾರ್ ಕಚೇರಿ ನಂತರ ಅದು ಕಾಣೆಯಾಗಿದೆ ಎಂಬುದು.
ಮತ್ತು ಈ ನಾಲ್ಕು ಪ್ರಮುಖ ಹೋರಾಟಗಾರ ಕುಟುಂಬದವರು ಪಟ್ಟಣದಲ್ಲಿ ಎಲ್ಲಾ ಹೋರಾಟಗಾರರ ಸ್ಮರಣಾರ್ಥ ವೃತ್ತ ಸ್ಮಾರಕ ಮಾಡಲು ತುಂಬಾ ಪ್ರಯತ್ನ ಮಾಡಿದರೂ ಫಲ ಸಿಗದೇ ಇರುವುದು. ಈ ನಿಟ್ಟಿನಲ್ಲಿ ಮುದ್ದೇಬಿಹಾಳ ಆಡಳಿತ ಸೌಧದಲ್ಲಿ ತಾಲೂಕಿನ ಸ್ವಾತಂತ್ರ್ಯ ಹೋರಾಟಗಾರರ ಹೆಸರಿನ ನಾಮಫಲಕ ಹಾಕಬೇಕು ಮತ್ತು ತಹಶೀಲ್ದಾರ್ ಕಚೇರಿಯ ಆವರಣದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರ ಸ್ಮಾರಕ ಮಾಡಿ ಅಲ್ಲಿ ಎಲ್ಲ ಹೋರಾಟಗಾರರ ಹೆಸರಿನ ಶಿಲಾಶಾಸನ ಸ್ಮಾರಕ ಮಾಡಿದರೆ ತಾಲೂಕಿನ ಸ್ವಾತಂತ್ರ್ಯ ಹೋರಾಟಗಾರರ ಪರಿಚಯ ಮಾಡಿಕೊಟ್ಟಂತೆ ಆಗುತ್ತದೆ. ಮತ್ತು ಹಳೆಯ ತಹಶೀಲ್ದಾರ್ ಕಚೇರಿಯ ಆವರಣದಲ್ಲಿಯ ಸೈನಿಕ್ ಮೈದಾನದ ಕಾರ್ಗಿಲ್ ಸ್ಮಾರಕದಲ್ಲಿ ಸಹ ಸ್ವಾತಂತ್ರ್ಯ ಹೋರಾಟಗಾರರ ಹೆಸರಿನ ಶಿಲಾಶಾಸನ ಸ್ಥಾಪಿಸಬಹುದು. ಮತ್ತು ಮುದ್ದೇಬಿಹಾಳ ಪಟ್ಟಣದ ಪ್ರಮುಖ ರಸ್ತೆಗಳಿಗೆ ಅಥವಾ ಪಟ್ಟಣದಲ್ಲಿಯ ಉದ್ಯಾನವನಗಳಿಗೆ ಈ ಸ್ವಾತಂತ್ರ್ಯ ಹೋರಾಟಗಾರರ ಹೆಸರನ್ನ ಇಟ್ಟರೆ ಅವರ ತ್ಯಾಗ ಬಲಿದಾನ ಚಿರಸ್ಥಾಯಿಯಾಗಿ ಉಳಿಯುತ್ತದೆ. ಈ ನಿಟ್ಟಿನಲ್ಲಿ ಸಂಬಂಧಿಸಿದ ಇಲಾಖೆಯ ಅಧಿಕಾರಿಗಳು ಯೋಚನೆ ಮಾಡಬೇಕಿದೆ ಮತ್ತು ಇದಕ್ಕೆ ಪಟ್ಟಣದ ಪ್ರಗತಿಪರ ಚಿಂತಕರು, ಸಾಹಿತಿಗಳು ಸಹ ಧ್ವನಿ ಎತ್ತಬೇಕು.
India's national pride rose in revolt. Patriotic urge to action moved the people. It was a spontaneous mass upheaval. The temper of the people rose, and so did the temper of the alien government. 6 days after the internment,